ಜನವರಿ 29, 30 ಹಾಗೂ 31ರಂದು ಆಯೋಜನೆ ಮಾಡಲಾದ ರಾಯಚೂರು ಜಿಲ್ಲಾ ಉತ್ಸವದಲ್ಲಿ ಎಲ್ಲರೂ ಭಾಗಿಯಾಗೋಣ ಎಂದು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್.ಎಸ್. ಬೋಸರಾಜು ಅವರು ರಾಯಚೂರು ಜಿಲ್ಲೆಯ ಸಾರ್ವಜನಿಕರಲ್ಲಿ ಸಲಹೆ ಮಾಡಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜನವರಿ 9ರಂದು ನಗರದ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಹಾಗೂ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಯಚೂರು ಜಿಲ್ಲೆಯಲ್ಲಿ ಬಹು ವರ್ಷಗಳ ನಂತರ ಉತ್ಸವವು ನಿಗದಿಯಾಗಿದೆ. ಇದು ಸಾರ್ವಜನಿಕ ಉತ್ಸವ ಆಗಿರುವುದರಿಂದ ಸಂಘ ಸಂಸ್ಥೆಗಳ ಪ್ರಮುಖರು ತನು ಮನ ಧನದ ಮೂಲಕ ಉತ್ಸವದಲ್ಲಿ ಭಾಗಿಯಾಗಬೇಕು ಎಂದು ಸಚಿವರು ಮನವಿ ಮಾಡಿದರು. ಈ ವೇಳೆ ಚೇಂಬರ್ ಆಫ್ ಕಾಮರ್ಸ್ನ ಎಸ್ ಕಮಲಾಕುಮಾರ್ ಅವರು ಮಾತನಾಡಿ, ಅತ್ಯಂತ ಪ್ರಶಂಸಾರ್ಹ ಕಾರ್ಯವನ್ನು ಜಿಲ್ಲಾಡಳಿತವು ಉತ್ಸವವನ್ನು ನಿಗದಿ ಮಾಡುವ ಮೂಲಕ ಮಾಡಿದೆ ಎಂದರು. ತಾವು ತನು ಮನ ಧನದೊಂದಿಗೆ ಉತ್ಸವಕ್ಕೆ ಜೊತೆಯಾಗುವುದಾಗಿ ತಿಳಿಸಿದರು. ರಾಯಚೂರು ಉತ್ಸವ ಹಮ್ಮಿಕೊಂಡಿದ್ದಕ್ಕೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಅಭಿನಂದಿಸುತ್ತೇವೆ, ಎಲ್ಲಾ ರೀತಿಯ ಸಹಕಾರ ಕೊಡುತ್ತೇವೆ ಎಂದು ಎಸ್ಕೆ ನಾಗಿರೆಡ್ಡಿ ತಿಳಿಸಿದರು. ರಾಯಚೂರು ಉತ್ಸವವು ಸಾಂಸ್ಕೃತಿಕ ಹಬ್ಬವಾಗಿದೆ. ಈ ಉತ್ಸವಕ್ಕೆ ಎಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ಎಲ್ಲಾ ರೀತಿಯ ಸಹಕಾರ ನೀಡುತ್ತೇವೆ. ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳನ್ನು ಕಾರ್ಯಕ್ರಮಕ್ಕೆ ಕರೆತರುತ್ತೇವೆ. ನಮ್ಮ ಶಾಲೆಗಳಲ್ಲಿನ ದೈಹಿಕ ಶಿಕ್ಷಣ, ಡ್ರಾಯಿಂಗ್ ಟೀಚರ್ ಸೇರಿದಂತೆ ಶಾಲೆಯ ಎನ್ಎಸ್ಎಸ್ ಮತ್ತು ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡಗಳನ್ನು ಬೇರೆ ಬೇರೆ ಕಾರ್ಯಗಳಿಗೆ ನಿಯೋಜನೆ ಮಾಡಿ ಸಹಕಾರ ನೀಡುತ್ತೇವೆ ಎಂದು ರುಸ್ಮಾ ಶಿಕ್ಷಣ ಸಂಸ್ಥೆಯ ರಾಜಾ ಶ್ರೀನಿವಾಸ್ ತಿಳಿಸಿದರು. ಉತ್ಸವದಲ್ಲಿ ನಾವು ಸಂಪೂರ್ಣ ಭಾಗಿಯಾಗುತ್ತೇವೆ. ನಮಗೂ ಸಹ ಬೇರೆ ಬೇರೆ ಕಾರ್ಯಗಳಿಗೆ ಜವಾಬ್ದಾರಿ ವಹಿಸಿದರೆ ಜೊತೆಗಿದ್ದು ನಿರ್ವಹಿಸುತ್ತೇವೆ ಎಂದು ರೈಸ್ ಮಿಲ್ ಅಸೋಸಿಯೇಷನ್ನ ಎಸ್ ಪುರುಷೋತ್ತಮ್ ಹಾಗೂ ಅವರ ತಂಡದವರು ತಿಳಿಸಿದರು. ಉತ್ಸವದ ಮೆರವಣಿಗೆಯು ಐತಿಹಾಸಿಕ ಕರ್ನಾಟಕ ಸಂಘದಿಂದಲೇ ಆರಂಭವಾಗಬೇಕು. ಹಾಗಾದಲ್ಲಿ ನಗರದ ಎಲ್ಲಾ ಜನತೆಗೂ ಉತ್ಸವದಲ್ಲಿ ಭಾಗಿಯಾಗುವ ಕಲಾ ತಂಡಗಳ ರಸದೌತಣ ಸವಿಯಲು ಮತ್ತು ಉತ್ಸವದ ಬಗ್ಗೆ ಜನತೆಗೆ ತಿಳಿದು ಭಾಗಿಯಾಗಲು ಅನುಕೂಲವಾಗುತ್ತದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಕೆ ಶಾಂತಪ್ಪ ಸಭೆಗೆ ಸಲಹೆ ನೀಡಿದರು. ಸ್ಕೌಟ್ಸ್ ಮತ್ತು ಗೈಡ್ಸ್ನ ಎನ್ ಶೇಖರ್ ಮಾತನಾಡಿ, ಉತ್ಸವದ ನಾನಾ ಕಾರ್ಯಗಳಿಗೆ ತಾವು ತಮ್ಮ ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡದೊಂದಿಗೆ ಹಾಜರಾಗುವುದಾಗಿ ಹೇಳಿದರು.
ಮಂಜು ಮಾತಾಡಿ, ನಿಮ್ಮ ಕೂತು ಮಾತಾಡಿ. ಭಾಳ
ಸರ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, ಡಿಸ್ಟ್ರಿಕ್ಟ್ ಅಸೋಸಿಯೇಷನ್.
ಜಿಲ್ಲಾದಲ್ಲ?
ಜಿಲ್ಲಾ.
ಹಾಂ, ಅದು ಜಿಲ್ಲಾ ಹೇಳಿ, ಜಿಲ್ಲಾದೇ ಐತಿದು.
ಹೌದು.
ಇದೇನು ರಾಯಚೂರು ಸಿಟಿ ಉತ್ಸವ ಅಲ್ಲ, ಇಡೀ ಜಿಲ್ಲಾ ಎಲ್ಲ ತಾಲೂಕಲ್ಲಿಂದ ಆಫೀಸರ್ಸ್ ಎಲ್ಲ ಬಂದಾರೆ, ಎಲ್ಲ ಕಡೆ.
ಇಲ್ಲ. ಅದೇ ಕ್ಲೋಸರ್ ಒಂದು ಆಗ್ಬಾರ್ದು ಅಂತ ಕೇಳ್ಬೇಕು.
ಏನು ತೊಂದರೆ ಇಲ್ಲ. ಅದಾದರೆ ಅದು
ಅದು ನಮ್ಗೆ ನಾಳೆ ನಾಡ್ದು ಅಂತ ಸಾಹೇಬ್ ನಮ್ಮ ಭಾಗಕ್ಕೆ ತಮ್ಮಂತ ಹಿರಿಯರು ಮತ್ತೆ ಒಳ್ಳೆ ಅಧಿಕಾರಿಗಳು ಸಿಕ್ಕಿದ್ದಾರೆ.
ಜಿಲ್ಲಾ ಪರವಾಗಿ ಹೇಳ್ಬಿಡಿ ನೀವು.
ಇದು ಮತ್ತು ನಮ್ಮ ರಾಯಚೂರಿಗೆ ಒಳ್ಳೆ ಹೆಮ್ಮೆಯ ವಿಷಯ.
ಒಂದು ಹೆಸರು ಇರ್ತದೆ, ದುಡ್ಡಿರೋರು ಅದೇ ಮಾಡ್ತಾರೆ. 10 ಲ್ಯಾಕ್ಸ್ ಆಗ್ಬೋದು ನೋಡಿ.
ಅದೇನು ಮಾಡ್ತೀವಿ.
ಮಾಡ್ತಾರೆ. ಯಾವುದೋ ಒಂದು ಐಟಮ್ ಕೊಟ್ಟರೆ ಅವರಿಗೆ ಎರಡು ಮೂರು ಐಟಮ್ ತೋರಿಸ್ಬಿಡಿ. ಎಲ್ಲ ಸೇರಿ ಇಡೀ ಡಿಸ್ಟ್ರಿಕ್ಟ್ನವ್ರು ನಿಮ್ಮದೇ ಬೋರ್ಡ್ ಹಾಕ್ತೀವಿ.
ಆ್ಯಂಕರ್ಗಳಿಂದ ಕೂಡ ನಾವು ನಮ್ಮದು ಅನೌನ್ಸ್ಮೆಂಟ್ ಮಾಡಿಸ್ತೀವಿ. ಮತ್ತೆ ನಮ್ಮ ಮೇನ್ ಬ್ಯಾಕ್ಡ್ರಾಪ್ಗಳಲ್ಲಿ ದೀಪ ಪ್ರಜ್ವಲನೆ ಮಾಡಿಸುತ್ತೆ ನಂಬರ್ 1. ನಂಬರ್ 2, ಈಗ ಮೇನ್ ಆರ್ಟಿಸ್ಟ್ಗಳು ಬರ್ತಾರೆ ಈಗ ಸಂಜೆ ಪ್ಲಾಟ್ಫಾರ್ಮ್ಗಳಲ್ಲಿ ಪಾಪ್ಯುಲರೈಸ್ ಮಾಡ್ತೀವಿ.
ಅದು ಅಲ್ಲ, ಯಾರ್ಯಾರ.
ಅದರಲ್ಲಿ ತಮ್ಮ ಲೋಗೋ ಕೂಡ ನಾವು ಸೇರಿಸ್ತೀವಿ.
ಸ್ಪಾನ್ಸರ್ಡ್ ಬೈ ಅಥವಾ ನಾಲೆಜ್ ಪಾರ್ಟ್ನರ್, ಪಾರ್ಟ್ನರ್ ಬೈ ಅಂತ ಕರೆಸ್ತೀವಿ.
ಈಗ ನಿಮ್ಮ ರೈಸ್ ಮಿಲ್ ಲಾಸ್ಟ್ ಟೈಮ್ ಮಾಡಿದ್ರಲ್ಲ.
ಎಲ್ಲ ಕಡೆ.
ದಯವಿಟ್ಟು ಈ ಉತ್ಸವ ಯಾವ ರೀತಿ ಇರಬೇಕಂದ್ರೆ ನನ್ನ ಒಂದು ಅನಿಸಿಕೆ, ಕರ್ನಾಟಕದ ಇನ್ನಿತರ
ಎಲ್ಲರಿಗೂ ಒಂದೊಂದು ಮೊಮೆಂಟೋ ಕೊಟ್ಟು ಸನ್ಮಾನ ಮಾಡ್ತೇವೆ.
ಸ್ಫೂರ್ತಿ ಇರಬೇಕು, ಪ್ರೋತ್ಸಾಹ ಇರಬೇಕಂತ ರೈತರು ಸರ್.
ಜಿಲ್ಲೆಯ ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಇತಿಹಾಸವನ್ನು ಆಚರಿಸುವ ಒಂದು ಸಮಿತಿಗಳಲ್ಲಿ ಒಬ್ಬ ಸದಸ್ಯರನ್ನು ತಗೊಂಡ್ರೆ ನಮ್ಮಲ್ಲಿ PT teachers ಇರ್ತಾರೆ, ಡ್ರಾಯಿಂಗ್ ಟೀಚರ್ಸ್ ಇರ್ತಾರೆ, ಸಂಗೀತ ಶಿಕ್ಷಕ.
ವರ್ಷ ಆಗ್ತಾ ಬರುತ್ತೆ ಈ ಸಂದರ್ಭದಲ್ಲಿ ಕೇಳಲ್ಪಡುತ್ತೆ ಸರ್. ಪ್ರತಿಯೊಬ್ಬ ಕುಟುಂಬದ ಸದಸ್ಯರ
ರಾಯಚೂರು ಸಿಟಿ ಆಗಲಿ, ಜಿಲ್ಲೆ ಆಗಲಿ, ಇಲ್ಲಿ coffee cafe day, star bucks ಅವೆಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಈಗ ಬಂದಿಲ್ಲ. ಸೊ ಖಾನಾವಳಿ ಉತ್ಸವದಲ್ಲಿ ಏನು ಮಾಡ್ತಾರೆ, ಈ ಥರ ಯಾವುದು ಬ್ರ್ಯಾಂಡ್ ಆ ಏರಿಯಾದಲ್ಲಿ ಇರಲ್ಲ, ಅವ್ರಿಗೂ ಸ್ಪೆಷಲ್ ಆಗಿ ಒಂದು 3-4 ದಿವಸ ಕರೆಸ್ತಾರೆ. ಅವರು ಬಂದು ಇಲ್ಲಿ ಸ್ಟಾಲ್ ಹಾಕ್ತಾರೆ. ನಮ್ಮ ಜನ
ಮೊದಲೊಂದು ಇರ್ತಕ್ಕಂಥದ್ದು ಮಸ್ಕಿಟ್ ಇರ್ಬೋದು, ಸಿಂಧನೂರು ಇರ್ಬೋದು.
ಆಸೆ ಇದೆ ಸರ್. ವೇದಿಕೆ ಮೇಲೆ ಇರ್ತಕ್ಕಂಥ ಬೋಸರಾಜ್ ಸಾಹೇಬರಿಗೂ ಮತ್ತು ಅಧಿಕಾರಿಗಳ
ಇತಿಹಾಸನೆಲ್ಲನೂ ತೋರಿಸ್ಬೇಕಂತದ್ದು 3 ದಿನದಲ್ಲಿ. ಇದರಲ್ಲಿ ಮೆಸೇಜ್ ಹೋಗ್ಬೇಕಂತಷ್ಟೇ.
ಈ ಕಾರ್ಯಕ್ರಮ ಒಳ್ಳೇದು ಸರ್. ಇದು ಈ ರಾಯಚೂರು.
ಆಸೆ ಇದೆ ಸರ್. ವೇದಿಕೆ ಮೇಲೆ ಇರ್ತಕ್ಕಂಥ ಬೋಸರಾಜ್ ಸಾಹೇಬರಿಗೂ ಮತ್ತು ಅಧಿಕಾರಿಗಳ.
ಇತಿಹಾಸನೆಲ್ಲನೂ ತೋರಿಸ್ಬೇಕಂತದ್ದು 3 ದಿನದಲ್ಲಿ. ಇದರಲ್ಲಿ ಮೆಸೇಜ್ ಹೋಗ್ಬೇಕಂತಷ್ಟೇ.
ಈ ಕಾರ್ಯಕ್ರಮ ಒಳ್ಳೇದು ಸರ್. ಇದು ಈ ರಾಯಚೂರು.
ಆ ರೀತಿಯಾಗಿ ಯಾರೋ ಒಬ್ಬ ಹುಡುಗನ ಕುಂದಿರ್ತಾರೆ, ಒಬ್ರು ಕುಂದಿರ್ಸಿದ್ರೆ ಸಾಕು ನೀವಲ್ಲಿ. ಸರ್ ಯಾವ ರೀತಿಯಾಗಿ ತಯಾರಾಗ್ತದೆ ಅಂತೇಳಿ.
ಮಾಡ್ತೀವಿ
ಅದರಲ್ಲಿ ಆಯಿಲ್ ಮಿಲ್ಸ್ನವರು, ಕೆಮಿಕಲ್ ಫ್ಯಾಕ್ಟ್ರಿಯವರು, ನಿಮ್ಮದು ಎಜುಕೇಷನ್ ಸೊಸೈಟಿ ಒಂದು ಸ್ಟಾಲ್ ಹಾಕಿದ್ರೆ ಒಂದು ಜಾಗ ಕೊಡ್ತಾರೆ. ಎಜುಕೇಷನ್ ಬಗ್ಗೆ ಏನೇನು ನಡೀತಾ ಇದೆ ಅಂತೇಳಿ. ಅದ್ರಾಗೆ ನಿಮ್ಮದು ಆಯುರ್ವೇದಿಕ್ ಕಾಲೇಜಸ್ನವರು, ನಿಮ್ಮದು ಈ ರೀತಿಯಾಗಿ
ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ನಮ್ಮ ನಾಟಿ ನಮ್ಮ ದೇಶಿ ಕ್ರೀಡೆಗಳು.
ಅಲ್ಲ, ಗ್ರಾಮೀಣ ಪ್ರದೇಶ ಇರ್ತಕ್ಕಂಥ ಎಲ್ಲ ಕ್ರೀಡೆಗಳನ್ನು ಮಾಡ್ತಾಯಿದ್ದಾರೆ ಗ್ರಾಮೀಣ ಪ್ರದೇಶ.
ಸೊ ನಮ್ಮ ಮಕ್ಕಳಿಗೆ ಸ್ವಲ್ಪ ತಾವು ಮೊಬಿಲೈಸ್ ಮಾಡಬೇಕು.
ಸರ್, ತಾವು ಏನ್ ಜವಾಬ್ದಾರಿ ಕೊಡ್ತೀರಿ
ಆಮೇಲೆ ಮಕ್ಕಳಿಂದನೂ ಪ್ರೋಗ್ರಾಮ್ ಮಾಡಿಸ್ತೇವೆ. ಈ ಎರಡೂ ಅವಕಾಶ ಇದೆ ನಾವು ಸರ್. ಯಾಕಂದ್ರೆ ನಿನ್ನೆ ನಾವು ಮೀಟಿಂಗ್ ಮಾಡಿದಾಗ ಸಜೆಷನ್ ಬಂತು ಮಕ್ಕಳಿಗೆ ಇದು ಮಾಡೋ, ನಾವು ಆಲ್ರೆಡಿ ಮಾಡ್ಕೊಂಡಿದ್ದೀವಿ, ಅದನ್ನು ಮಾಡ್ತೇವೆ. ಅದ್ರ ಜೊತೆಗೆ ನಾವು ವಿವಿಧ ಕಮಿಟಿ ಏನು ಫಾರ್ಮೇಶನ್ ಮಾಡ್ತೇವೆ ಈಗ. ಸೊ ಅದು ಎಲ್ಲಾ ಕಮಿಟಿ ಒಳಗೆ ಯಾರ್ಯಾರು ಅದಾರೋ ಎಲ್ಲಾ ಸಂಘ ಸಂಸ್ಥೆಗಳ ಪದಾಧಿಕಾರಿ ಇರ್ಬೋದು, ಗಣ್ಯ ವ್ಯಕ್ತಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಬರಹಗಾರರಿರ್ಬೋದು, ಆಮ್ಯಾಗ ಇವರು ಕಲಾವಿದರು ಇರ್ಬೋದು, ಎಲ್ಲರನ್ನು, ಕ್ರೀಡಾಪಟುಗಳಿರ್ಬೋದು, ಎಲ್ಲರನ್ನೂ ಸೇರಿಸ್ಕೊಳ್ತೀವಿ.
ಸರ್?
ಮತ್ತೆ ಶನಿವಾರ
ಶಿಕ್ಷಣ ಸಂಸ್ಥೆಗಳಿಂದ ಜಿಲ್ಲಾ ಉತ್ಸವಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಸಹಾಯ ಸಹಕಾರಗಳನ್ನು ನೀಡಲಿಕ್ಕೆ ನಾವು ಸಿದ್ಧರಿದ್ದೇವೆ. 80 ಪ್ರೌಢಶಾಲೆಗಳು, ಸುಮಾರು 120 ಖಾಸಗಿ ಶಿಕ್ಷಣ ಸಂಸ್ಥೆಗಳು ರಾಯಚೂರಲ್ಲಿವೆ. ತಾವು ಯಾವುದೇ ಜವಾಬ್ದಾರಿಯುತವಾದ ಕೆಲಸವನ್ನು ಒಪ್ಪಿಸಿದಲ್ಲಿ ನಾವು ಜಿಲ್ಲಾಡಳಿತದ ಜೊತೆಗೆ ಇದ್ದು ಕಾರ್ಯಕ್ರಮವನ್ನ ಯಶಸ್ವಿಯಾಗಲಿಕ್ಕೆ ಹಗಲಿರುಳು ತಮ್ಮ ಜೊತೆಗೆ ಶ್ರಮಿಸುತ್ತೇವೆ ಅಂತೇಳಿ ನಾನು ಈ ಮೂಲಕ ತಮಗೆ ಮಾತನ್ನ ನೀಡ್ತಿದ್ದೇನೆ. ಜೊತೆಗೆ ಇಲ್ಲಿ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ವಿಶೇಷವಾದ ಒಂದು ವಿವಿಧ ಅವಕಾಶಗಳನ್ನು ಕೊಡಬೇಕು. ಅಲ್ಲದೆ ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಿಗೆ ಅವರಿಗೆ ವಿವಿಧ ಸಮಿತಿಗಳಲ್ಲಿ ತಾವು ಏನಾದರೂ ಸದಸ್ಯತ್ವವನ್ನು ನೀಡಿ ನಮಗೆ ಜವಾಬ್ದಾರಿಯನ್ನು ನೀಡಿದರೆ ನಾವು ಎಲ್ಲ ರೀತಿಯಲ್ಲೂ ತಮ್ಮ ಜೊತೆಗೆ ಇರ್ಲಿಕ್ಕೆ ನಾವು ಇಷ್ಟಪಡ್ತೀವಿ ಅಂತೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಮಸ್ಕಾರ.
ದೀಪ ಪ್ರಜ್ವಲನೆ ಮಾಡಿಸುತ್ತೆ ನಂಬರ್ 1. ನಂಬರ್ 2, ಈಗ ಮೇನ್ ಆರ್ಟಿಸ್ಟ್ಗಳು ಬರ್ತಾರೆ ಈಗ ಸಂಜೆ.
ಚಿಕ್ಕ ಮಕ್ಕಳು, ಮಹಿಳೆಯರು, ವೃದ್ಧರು ಸುಮಾರು ಜನ ಸಾರ್ವಜನಿಕರೆಲ್ಲ ಕಾರ್ಯಕ್ರಮ ಬರ್ತಾರೆ ಸರ್. ನಮ್ಮದು ಗೆಸ್ ಸರ್, ಈ ಸ್ಟೇಜ್ ಕಾರ್ಯಕ್ರಮಕ್ಕೆ, ನೈಟ್ ಇವೆಂಟ್ ಕಾರ್ಯಕ್ರಮಕ್ಕೆ ಮಿನಿಮಮ್ ಒಂದು 40ರಿಂದ 50,000 ತನಕ ಜನ ಬರ್ತಾರೆ ಸರ್. ಆ ಕಾರಣಕ್ಕೆ ಸರ್, ಒಂದು ಪಬ್ಲಿಕ್ ಸೇಫ್ಟಿದು ನೋಡ್ಕೋಬೇಕು ಸರ್. ನಾವು ಪಬ್ಲಿಕ್ ಮೂವ್ಮೆಂಟ್ ಚೆನ್ನಾಗಬೇಕು, ಎಲ್ಲರೂ ಸುರಕ್ಷತಾ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಸರ್. ಎರಡನೇದು ಪಾರ್ಕಿಂಗ್ ಸರ್. ಸುಮಾರು ಟೂ ವೀಲರ್ಸು, ಫೋರ್ ವೀಲರ್ಸು, ಆಮೇಲೆ ಬಸ್ಸಸ್ಸು, ಸುಮಾರು ವೆಹಿಕಲ್ಸ್ ಬರೋದ್ರಿಂದ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ವೆಹಿಕಲ್ ಮೂವ್ಮೆಂಟ್ ಸರ್. ಈ ಕಡೆ ಹೈದರಾಬಾದ್ ಕಡೆಯಿಂದ ಬರ್ತಕ್ಕಂಥವ್ರು, ಗದ್ವಾಲ್ ಮತ್ತು ಮಂತ್ರಾಲಯ ಕಡೆಯಿಂದ ಬರ್ತಕ್ಕಂಥ ವೆಹಿಕಲ್ಸ್ ಮೂವ್ಮೆಂಟನ್ನು ನಾವು ಕ್ಲಿಯರ್ ಇಟ್ಕೋಬೇಕಾಗುತ್ತೆ ಸರ್. ಉತ್ಸವ ಸಂದರ್ಭದಲ್ಲಿ ನಮ್ಮದು ಮೂವ್ಮೆಂಟ್ ತುಂಬ ಇರ್ತದೆ. ಜೊತೆಗೆ ಬೇರೆ ಬೇರೆ ಸ್ಟೇಟಿಂದ ಬರ್ತಕ್ಕಂಥ ವೆಹಿಕಲ್ಸ್ ಮೂವ್ಮೆಂಟನ್ನು ನಾವು ನೋಡ್ಕೋಬೇಕಾಗುತ್ತೆ ಸರ್. ಇದ್ರ ಜೊತೆ VIP movement ಇದೆ ಸರ್. ಸುಮಾರು ಜನ VIPಗಳನ್ನು ಕಾರ್ಯಕ್ರಮ ಬರ್ತಿರ್ತಾರೆ, ಅವರು ಸುರಕ್ಷತೆ ಬಗ್ಗೆ ನಾವು ನೋಡ್ಕೋಬೇಕಾಗುತ್ತೆ ಸರ್. ಜೊತೆಗೆ ಸುಮಾರು ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನು ಕರ್ಸೋಂಥ ಪ್ಲಾನ್ ಇರೋದ್ರಿಂದ.
ಸಭೆಯಲ್ಲಿ ಮಹಾನಗರ ಪಾಲಿಕೆಯ ಆಯುಕ್ತರಾದ ಜುಬಿನ್ ಮಹಾಪಾತ್ರ, ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿ, ರಾಯಚೂರು ಸಹಾಯಕ ಆಯುಕ್ತರಾದ ಡಾಕ್ಟರ್ ಹಂಪಣ್ಣ ಸಜ್ಜನ್, ಪೊಲೀಸ್ ಇಲಾಖೆಯ ಡಿಎಸ್ಪಿ ಡಾಕ್ಟರ್ ಶಾಂತವೀರ್, ಮಹಾನಗರ ಪಾಲಿಕೆಯ ಝೋನ್ 1ರ ಸಹಾಯಕ.